ಆಗ್ಬೋದು. ಮುಂದಿನ ಲೋಕಸಭಾ ಚುನಾವಣೆಯ ಕ್ಷಣ ಗಣೆಯ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಜಗತ್ ಪ್ರಕಾಶ್ ನಡ್ಡಾಜಿ ಅವರು ಅವರ ಒಂದು ಕಲ್ಪನೆ ಮತ್ತು ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ ಒಂದು ಕಲ್ಪನೆ ಏನಪ್ಪಾ ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಾರ್ಟಿ ನಮ್ಮ ಚುನಾವಣೆಯ ಪ್ರಣಾಳಿಕೆ 2014ರಲ್ಲೂ ಕೂಡ ನಾವು ಪ್ರಣಾಳಿಕೆಯನ್ನ ನೀಡಿದ್ವಿ, 2019ರಲ್ಲೂ ಕೂಡ ನಾವು ಪ್ರಣಾಳಿಕೆಯನ್ನ ಮುಂದಿಟ್ಟುಕೊಂಡು ಚುನಾವಣೆಯನ್ನ ಎದುರಿಸಿದ್ವಿ. ಅದೇ ನಮ್ಮ ರಾಷ್ಟ್ರೀಯ ನಾಯಕರ ಒಂದು ಚಿಂತನೆ ಏನಪ್ಪಾ ಅಂತ ಹೇಳಿದ್ರೆ, ಮುಂದಿನ ಲೋಕಸಭಾ ಚುನಾವಣೆ ಪ್ರಣಾಳಿಕೆ ಅನ್ನೋದರ ಬದಲು ಜನರ ಒಂದು ಅಭಿಪ್ರಾಯನ ಪಡೆದುಕೊಂಡು ಒಂದು ಸಂಕಲ್ಪ ಪತ್ರದ ಮುಖೇನ ಮುಂದಿನ ಲೋಕಸಭಾ ಚುನಾವಣೆಗೆ ನಾವು ಹೋಗಬೇಕು ಅಂತಕ್ಕಂಥದ್ದು. ಆತ್ಮೀಯ ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ಮೋದಿ ಸರ್ಕಾರ 2004 2014ರ ಚುನಾವಣೆ ಸಂದರ್ಭದಲ್ಲಿ ನಾವು ನೀಡಿರ್ತಕ್ಕಂಥ ಪ್ರಣಾಳಿಕೆ, 2019ರಲ್ಲಿ ನೀಡಿರ್ತಕ್ಕಂಥ ಪ್ರಣಾಳಿಕೆ ನೀವು ಗಮನಿಸಿದ್ರೆ ಬಹುತೇಕ ಎಲ್ಲ ಭರವಸೆಗಳನ್ನ ನಮ್ಮ ಕೇಂದ್ರ ಸರ್ಕಾರ ಈಡೇರಿಸಿರ್ತಕ್ಕಂಥದ್ದು ರಾಜ್ಯದ ಜನತೆಗೂ ಕೂಡ ಗೊತ್ತಿದೆ, ದೇಶದ ಜನತೆಗೂ ಕೂಡ ಗೊತ್ತಿದೆ. ವಿಶೇಷವಾಗಿ ಸಂದರ್ಭ ಹೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ, ಕಳೆದ 10 ವರ್ಷದ ನರೇಂದ್ರ ಮೋದಿಜಿಯವರ ಆಡಳಿತ ಅವಧಿಯಲ್ಲಿ ಭರವಸೆಗಳನ್ನ ಈಡೇರಿಸೋದ್ರ ಜೊತೆಗೆ ಯಾವುದೇ ಯೋಜನೆಗಳನ್ನ ಕೇವಲ ಶಂಕುಸ್ಥಾಪನೆ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ಯೋಜನೆಗಳ ಶಂಕುಸ್ಥಾಪನೆ ಮಾಡೋದ್ರ ಜೊತೆಗೆ ಯೋಜನೆಯ ಉದ್ಘಾಟನೆಯ ದಿನಾಂಕವನ್ನು ಕೂಡ ನಿಗದಿಪಡಿಸಿ ಎರಡೂ ಕಾರ್ಯಗಳನ್ನು ಹಲವಾರು ಬಾರಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ನೆರವೇರಿಸಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಫೌಂಡೇಶನ್ ಸ್ಟೋನ್ ಹಾಕ್ತಕ್ಕಂಥದ್ದು ಅಷ್ಟೇ ಅಲ್ಲ, ಆ ಕಾರ್ಯಕ್ರಮಗಳು ಇಂಪ್ಲಿಮೆಂಟೇಷನ್ ಕೂಡ ಆಗಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅದನ್ನು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಅನೇಕ ಉದಾಹರಣೆಗಳನ್ನ ನಾವು ಎಲ್ಲರೂ ಕೂಡ ನೋಡಿದ್ದೇವೆ.
ಜೊತೆಯಲ್ಲಿ ಮತ್ತೊಂದು ವಿಶೇಷ ವಿಚಾರನ ಇಲ್ಲಿ ಉಲ್ಲೇಖ ಮಾಡೋದಾದ್ರೆ, ತಾವೆಲ್ಲರೂ ಕೂಡ ತಿಳಿದ ಜನಸಂಘ ಕಾಲದಿಂದಲೂ ಕೂಡ ನಮ್ಮ ಒಂದು ಪ್ರಣಾಳಿಕೆಯಲ್ಲಿ ಒಂದು ಸಂಕಲ್ಪ, ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಬಲಿದಾನಕ್ಕೆ ಕಾರಣ ಆದಂತ ಕಾಶ್ಮೀರದ ಸಂವಿಧಾನ ವಿಧಿ 370ರ ಒಂದು ರದ್ದತಿ ಹಲವಾರು ಬಾರಿ ವಿಚಾರವನ್ನು ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಪ್ರಸ್ತಾಪ ಮಾಡಿದ್ವಿ. ಆರ್ಟಿಕಲ್ 370 ರದ್ದತಿ ಮಾಡೋದ್ರ ಮುಖೇನ ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ಅದನ್ನ ದೇಶಕ್ಕೆ ಸಮರ್ಪಣೆ ಮಾಡಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಅಷ್ಟೇ ಅಲ್ಲ, ಕಾನೂನು ಹೋರಾಟದ ಮುಖೇನ ಅಯೋಧ್ಯೆಯಲ್ಲಿ ಬಲರಾಮನ ಒಂದು ಭವ್ಯ ರಾಮ ಮಂದಿರವನ್ನು ಕೂಡ ಆ ಜನ್ಮಭೂಮಿಯಲ್ಲೂ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು ಕೂಡ ಇಡೀ ಜಗತ್ತು ಇವತ್ತು ನೋಡಿದೆ. ಹಾಗಾಗಿ ಮುಂದಿನ ಲೋಕಸಭಾ ಚುನಾವಣೆಯನ್ನ ಕಣ್ಮುಂದೆ ಇಟ್ಕೊಂಡು ಈ ಬಾರಿ ಘೋಷಣಾ ಪತ್ರ ಪ್ರಣಾಳಿಕೆ ಬದಲಿಗೆ ಒಂದು ಸಂಕಲ್ಪ ಪತ್ರ ಅಂತೇಳಿ ನಾವು ಮುಂದೆ ಹೊರಟಿದ್ದೇವೆ. 2047ರಲ್ಲಿ ಅರ್ಥಾತ್ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 100 ವರ್ಷಗಳ ಒಂದು ಸಂಭ್ರಮಾಚರಣೆಯನ್ನ ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಭಾರತ ಒಂದು ವಿಕಸಿತ ಭಾರತ ಆಗಿ ಪರಿವರ್ತನೆ ಆಗಬೇಕು. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಯವರ ನರೇಂದ್ರ ಮೋದಿಜಿಯವರ ಕನಸು 2047ನೇ ಇಸ್ವಿಗೆ ಭಾರತ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಿ ಪರಿವರ್ತನೆ ಆಗಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಇದು ನರೇಂದ್ರ ಮೋದಿಜಿಯವರು ದೇಶಕ್ಕೆ ನೀಡ್ತಾ ಇರ್ತಕ್ಕಂಥ ಒಂದು ಕಮಿಟ್ಮೆಂಟ್, ಒಂದು ಸಂಕಲ್ಪ ಇದು. ಹಾಗಾಗಿ ಒಂದು ವಿಕಸಿತ ಭಾರತದ ಒಂದು ಪರಿಕಲ್ಪನೆ ಏನಿದೆ ಸಾಕಾರ ಆಗ್ತಕ್ಕಂಥ ನಿಟ್ಟಿನಲ್ಲಿ ಈ ಬಾರಿ ಭಾರತೀಯ ಜನತಾ ಪಾರ್ಟಿ ದೇಶಾದ್ಯಂತ ಅಭಿಪ್ರಾಯ ಸಂಗ್ರಹದ ಒಂದು ಅಭಿಯಾನವನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಸಮಾಜದ ವಿವಿಧ ಕ್ಷೇತ್ರದ ಗಣ್ಯರು, ಜನಸಾಮಾನ್ಯರು, ರೈತಾಪಿ ವರ್ಗದಿಂದ ಹಿಡಿದುಕೊಂಡು ಎಲ್ಲ ವರ್ಗದ ಜನ, ರೈತರು, ಮಹಿಳೆಯರು, ಯುವಕರು, ಬೇರೆ ಬೇರೆ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಆಶಾ ಕಾರ್ಯಕರ್ತರಿಂದ ಹಿಡಿದು ಈ ದೇಶದ ನಾಡಿನ ಕಟ್ಟಕಡೆಯ ವ್ಯಕ್ತಿಗೂ ಸಹ ಈ ದೇಶ 2047ನೇ ಇಸ್ವಿಗೆ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಿ ಪರಿವರ್ತನೆ ಆಗಬೇಕು. ಹಾಗಾಗಿ ಅವರ ಒಂದು ಪರಿಕಲ್ಪನೆ ಏನು, ಅವರ ಸಲಹೆಯನ್ನು ಕೂಡ ಪಡೆದುಕೊಂಡು ನಮ್ಮ ರಾಜ್ಯದಲ್ಲಿ ಸುಮಾರು ಕನಿಷ್ಠ 1 ಕೋಟಿ ಅಭಿಪ್ರಾಯದ ಸಂಗ್ರಹವನ್ನ ಮಾಡಬೇಕು ಅಂತೇಳಿ ಒಂದು ಗುರಿಯನ್ನು ಇಟ್ಕೊಂಡು ನಾವಿವತ್ತು ರಾಷ್ಟ್ರದಲ್ಲಿ 1 ಕೋಟಿ ಅಭಿಪ್ರಾಯನ ಸಂಗ್ರಹ ಮಾಡಬೇಕು, ಕರ್ನಾಟಕ ರಾಜ್ಯದಲ್ಲಿ ಕನಿಷ್ಠ 3 ಲಕ್ಷ ಅಭಿಪ್ರಾಯವನ್ನ ಸಂಗ್ರಹ ಮಾಡಬೇಕು ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮದ ಉದ್ಘಾಟನೆ ಆಗಿದೆ. ಆಗ್ಲೇ ಹೇಳಿದಾಗೆ ಈ ನಾಡಿನ ಹೆಮ್ಮೆಯ ಪುತ್ರ ಮಾನ್ಯ ಶ್ರೀ ವೆಂಕಟೇಶ್ ಪ್ರಸಾದ್ ಅವರು ಕೂಡ ಈ ನಮ್ಮ ಜೊತೆ ಇವತ್ತು ಕೈ ಜೋಡಿಸಿರ್ತಕ್ಕಂಥದ್ದು ನಮಗೆ ತುಂಬಾ ಸಂತೋಷ ಮತ್ತು ಹೆಮ್ಮೆ ತರ್ತಕ್ಕಂಥ ವಿಚಾರ. ಹಿಂದೆ ಪ್ರಣಾಳಿಕೆಗಳು ಹ್ಯಾಕ್ ತಯಾರಾಗ್ತಿತ್ತು ಅಂತ ಹೇಳಿದ್ರೆ 4 ಗೋಡೆ ಮಧ್ಯೆ ಇದ್ದು ಯಾರೋ ಕೆಲವರು ರಿಟೈರ್ಡ್ ಅಧಿಕಾರಿಗಳು ಇತರರಿಂದ ಒಂದು ಅಭಿಪ್ರಾಯ ಪಡೆದುಕೊಂಡು ಇವತ್ತು ಮ್ಯಾನಿಫೆಸ್ಟೋ ತಯಾರಾಗ್ತಾ ಇತ್ತು. ಆದ್ರೆ ಇವತ್ತು ಈ ಬಾರಿ ಭಾರತೀಯ ಜನತಾ ಪಾರ್ಟಿ ಬಹಳ ವಿಭಿನ್ನವಾಗಿ ಜನಸಾಮಾನ್ಯರ ಒಂದು ಅಭಿಪ್ರಾಯವನ್ನ ಪಡೆದುಕೊಂಡು ಮುಂದೆ ಸಾಗಬೇಕು ಅನ್ನುವ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮ ಅಭಿಯಾನ ಆಯೋಜನೆ ಆಗಿರ್ತಕ್ಕಂಥದ್ದು. ಯಾವ ರೀತಿ ಸಾಗ್ತದೆ ಅನ್ನೋದಕ್ಕೆ, ಅಂದ್ರೆ ಯಾವ ರೀತಿ ವಿಧಾನಗಳನ್ನ ನಾವು ಅಳವಡಿಸಿಕೊಂಡಿದ್ದೇವೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಜೆಷನ್ ಬಾಕ್ಸ್ ಇದೊಂದು ಸಲಹಾ ಪೆಟ್ಟಿಗೆ ಇರ್ತದೆ. ಅಲ್ಲಿ ಯಾರು ಬೇಕಾದರೂ ಸಹ ತಮ್ಮ ಅಭಿಪ್ರಾಯವನ್ನ ಆ ಸಲಹಾ ಪೆಟ್ಟಿಗೆಗೆ ಹಾಕೋದ್ರ ಮುಖೇನ ತಮ್ಮ ಅಭಿಪ್ರಾಯವನ್ನ ತಿಳಿಸಬಹುದು. ಎರಡನೇದು ಬಹಳ ಪ್ರಮುಖವಾಗಿ ಒಂದು ಟೆಲಿಫೋನ್ ನಂಬರ್ ಅನ್ನು ಕೂಡ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. 9090902024, 90 90 90 20 24. ಈ ಒಂದು ದೂರವಾಣಿ ಈ ನಂಬರ್ಗೆ ಕರೆ ಮಾಡಿದಲ್ಲಿ ಒಂದು ಲಿಂಕ್ ಸಿಗ್ತದೆ. ಅದ್ರ ಮೂಲಕ ಆಡಿಯೋ ಸಂದೇಶದ ಮೂಲಕ ವಾಟ್ಸ್ಆಪ್ಗೂ ಕೂಡ ನಮ್ಮ ಸಲಹೆಗಳನ್ನ, ತಮ್ಮ ಅಭಿಪ್ರಾಯಗಳನ್ನು ಕೂಡ ಸಲ್ಲಿಸಬಹುದು. ಅದೇ ರೀತಿ ನಮೋ ಆಪ್ ಮೂಲಕನೂ ಸಹ ತಮ್ಮ ಆಡಿಯೋ ಮೆಸೇಜ್ ಅನ್ನ, ಅಭಿಪ್ರಾಯವನ್ನು ಕೂಡ ತಿಳಿಸಬಹುದು. ಅಂದ್ರೆ ಕೈ ಬರಹವನ್ನು ಕೂಡ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಲಹಾ ಪೆಟ್ಟಿಗೆಯನ್ನ ಇಟ್ಟಿರ್ತೇವೆ. ಆ ಸಲಹಾ ಪೆಟ್ಟಿಗೆಗೆ ಅವರ ಅಭಿಪ್ರಾಯಗಳನ್ನ ಕೊಡಬಹುದು. ಎರಡನೇದು, ಈಗಾಗಲೇ ತಿಳಿಸಿದ್ದ ದೂರವಾಣಿ ಸಂಖ್ಯೆಗೆ ಕಾಲ್ ಮಾಡೋದ್ರ ಮೂಲಕ ಆ ಲಿಂಕ್ ಅನ್ನ ಪಡೆದುಕೊಂಡು ಅಲ್ಲೂ ಕೂಡ ವಾಟ್ಸ್ಆಪ್ ಮೂಲಕ ಅಭಿಪ್ರಾಯವನ್ನ ಕೊಡಬಹುದು. ಅದೇ ರೀತಿ ನಮೋ ಆಪ್ ಮೂಲಕನೂ ಸಹ ನಮ್ಮ ಅಭಿಪ್ರಾಯಗಳನ್ನ ತಿಳಿಸಬಹುದು. ಅದು ಸಾಧ್ಯವಾದಷ್ಟು ಈ ಬಾರಿ ಡಿಜಿಟಲ್ ಮೂಲಕ, ಯಾಕೆ ಡಿಜಿಟಲೀಕರಣ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಅಭಿಪ್ರಾಯವನ್ನ ಆ ಮೂಲಕನೂ ಕೂಡ ಕೊಡ್ಬೋದು ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ, ನಾವೇ ಹೇಳಿದಾಗ ಎಲ್ಲ ವಿವಿಧ ಕ್ಷೇತ್ರಗಳಲ್ಲಿ ಇವತ್ತು ಕೃಷಿಕರು, ಮಹಿಳೆಯರು, ಯುವಜನರು, ಉದ್ಯಮಿಗಳು, ಹೀಗೆ ಪ್ರತ್ಯೇಕ ಎಲ್ಲ ವರ್ಗದ ಜನರನ್ನು ಕೂಡ ನಾವು ಸಂಪರ್ಕವನ್ನು ಮಾಡ್ತೇವೆ. ಅದರ ಮೂಲಕ ನಾವು ಅಭಿಪ್ರಾಯವನ್ನ ಪಡೆದುಕೊಳ್ತೇವೆ. ಮತ್ತೆ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ LED ವಾಹನಗಳು ಕೂಡ ಓಡಾಡ್ತದೆ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ LED ವಾಹನಗಳು ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಚಲಿಸಿ ಅಲ್ಲೂ ಸಹ ಜನಸಾಮಾನ್ಯರ ಒಂದು ಅಭಿಪ್ರಾಯವನ್ನು ಕೂಡ ತೆಗೆದುಕೊಳ್ಳುವುದರ ಮುಖೇನ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ವಿಕಸಿತ ಭಾರತ ಅಂದ್ರೆ 2047ಕ್ಕೆ ಏನು ಭಾರತ ಒಂದು ಅಭಿವೃದ್ಧಿ ರಾಷ್ಟ್ರವನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥ ನರೇಂದ್ರ ಮೋದಿಜಿಯವರ ಕನಸೇನಿದೆ, ಆ ಕನಸು ನನಸಾಗುವ ನಿಟ್ಟಿನಲ್ಲಿ ಈ ನಾಡಿನ ಎಲ್ಲ ವರ್ಗದ ಜನರು ಕೈ ಜೋಡಿಸಬೇಕು, ದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ ತಮ್ಮ ಸಲಹೆಗಳನ್ನು ನೀಡಬೇಕು, ಈ ನಾಡಿನ ಅಭಿವೃದ್ಧಿಯ ದೃಷ್ಟಿಯಿಂದಲೂ ಸಹ ತಮ್ಮ ಸಲಹೆಗಳನ್ನು ನೀಡಬೇಕು ಅಂತೇಳಿ ತಮ್ಮ ಮೂಲಕ ಈ ನಾಡಿನ ಜನರಲ್ಲಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಸನ್ಮಾನ್ಯ ರಾಜ್ಯಾಧ್ಯಕ್ಷರಿಗೆ ಧನ್ಯವಾದಗಳು. ಈ ಒಂದು ಮಿಸ್ ಕಾಲ್ ಮತ್ತು ಸ್ಕ್ಯಾನ್ ಕೋಡ್ ನ ಪ್ರದರ್ಶನ ಮಾಡೋದ್ರ ಮೂಲಕ ಇದನ್ನ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಮಾನ್ಯ ಅಧ್ಯಕ್ಷರಲ್ಲಿ ಹಾಗೂ ಮಾನ್ಯ ಅಶೋಕರಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪ್ರಮುಖರಲ್ಲಿ ಕೇಳ್ಕೊಳ್ತೇನೆ.
ಮೂರು ಮೂರು ಜನ ಬಂದವರಲ್ಲಪ್ಪ ನಮ್ಮ.
ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದ ಕೇಂದ್ರ ಸರ್ಕಾರದ ಸಾಧನೆಗಳ 2 ನಿಮಿಷದ ಒಂದು ವಿಡಿಯೋ ಇದೆ, ಅದನ್ನೊಂದೀಗ ತೋರಿಸ್ತಾರೆ. ದಯಮಾಡಿ ಎಲ್ಲರೂ ಅದನ್ನು ಗಮನಿಸಬೇಕು ಅಂತ ಕೇಳ್ಕೊಳ್ತಾರೆ.
जन जन की आंखों के सपने लेके चले, उम्मीदों को देखो कैसे नए पंख लगे, तीन रंग में रंगा तिरंगा, शान से लहराया, शान से लहराया थे पर फिर से मुकुट सजाया, फिर से मुकुट सजाया। आंखों से छलके सपने सच करके दिखलाए हैं, देश का परचम लहरा कर आगे बढ़ते आए हैं। नई उमंग है, नई तरंग है, आशा के दीप जलाए हैं। बढ़ना हर उम्मीद के पार में भारत की यही पुकार।
फिर एक बार, एक बार,
एक बार मोदी सरकार, फिर एक बार मोदी सरकार, फिर एक बार मोदी सरकार, फिर एक बार मोदी सरकार।
गरीब के हक को पैसा सीधे खातन में पहुंचाओ, अंधियारो भाव दूर घरन से उजियारो फैलाओ,
उजियारो फैलाओ, उजियारो फैलाओ।
स्वाभिमान की छत हो सर पे और हो रोजी रोटी, मन से माना की गरीबी अभिशाप नहीं है होती,
अभिशाप नहीं है होती। किसान नगद सम्मान मिला, फिर आई खुशहाली, मिले बीमा खाद सिंचाई न पानी होई फसल निराली।
किसान भाई हो मजदूर भाई हो,
सब अपने सपने सजाए हैं, कामयाबी के नए आसार, देश कर रहा है आगार।
आर्मी दो मोदी सरकार,
एक मोदी सरकार, एक बार मोदी सरकार, और एक बार मोदी सरकार।
पूरे होते सपने देखे हैं हमने हजार, आगे बढ़ती हर बेटी मिला उसे अधिकार। माताओं के देखो भाग्य है पलटे, धुएं से अब उनके नैना ना जलते। घर जो चलाए दी उन हाथों को शक्ति, भारत में हो रही फिर नारी की भक्ति। मजबूर नहीं मजबूत हुई अब भारत की हर नारी है। स्टार्टअप से संसद तक देखो उसकी हिस्सेदारी है।
अंधियारे छट गए, संकट भी कट गए, रंग नए जीवन में आए हैं। जीवन में खुशियों की बहार, देश ले रहा नया
आलू भी एक बार, पुनः एक बारम।
ಮತ್ತೊಮ್ಮೆ ಮೋದಿ ಸರ್ಕಾರ, और एक बार मोदी सरकार,
मोदी सरकार। गांव शहर को जोड़ा, भेदभाव को तोड़ा, कठिनाई में अवसर ढूंढे, महामारी का मुंह मोड़ा, महामारी का मुंह मोड़ा, महामारी का मुंह मोड़ा। चार दिशा में लहर विकास देखो अशी दौड़ी, देश री गली गली ने मुख्य धारा सुजोड़ी, मुख्य धारा सुजोड़ी। सब मार रहे लोहा अपना, मिला है दुश्मन मिट्टी में, और दुनिया की को बात ही क्या, अब जान हमारी मुट्ठी में। सदियों से जिनकी राह तकी थी, वो रामलला फिर घर को आए हैं। कामयाबी के नए आसार, देश भर में। One more time, Modi सरकार।
मोदी सरकार, मरोसारी मोदी सरकार।
एक बार मोदी सरकार।
ಹೌದು ಸರ್. ನಾಡು ಕಂಡ ಖ್ಯಾತ ಕ್ರಿಕೆಟಿಗರಾದ ವೆಂಕಟೇಶ್ ಪ್ರಸಾದ್ ಅವರು ತಮ್ಮ ಅಭಿಪ್ರಾಯವನ್ನು ಈ ಸಲಹಾ ಪಟ್ಟಿಗೆ ಹಾಕಬೇಕು ಅಂತ ಅವ್ರು ಕೇಳ್ಕೊಳ್ತಾರೆ.
ಮೇಲೆ ಇಟ್ಟರೆ ಕವರ್ ಆಗುತ್ತೆ.
ಸರ್ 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 ಸರ್, ದಯಮಾಡಿ ಯೋಚನೆ ಮಾಡಿದ್ದೀವಿ ಸರ್.
ಏ ಸರ್, ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಅದನ್ನ ಸೆಂಟರ್ ತಗೊಳ್ಳಿ, ಮೇಲ್ ಆಗೋದಿಲ್ಲ, ಫ್ಲಾಪ್ ಇರೋದ್ರಿಂದ ಮೇಲಿಂದ ಹಾಕಕ್ ಬರಲ್ಲ. ಮೇಲ್ ತಗೊಂಡ್ರು ಸ್ಟೂಲ್ ತರಿಸಿ.
ಲೈಟ್ ಹಾಕಿ.
All lights on.
Lights on, lights on. Venkatesh ಆದ್ರೆ ವೆಂಕಟೇಶ್ ಪ್ರಸಾದ್ ನೋಡ್ತಾರೆ.
ಏ ಸೆಂಟ್ರಿಗೆ ಇಟ್ಬಿಟ್ಟು ಆ ಕಡೆ ನಿಲ್ಲಿಸ್ಬಿಟ್ರೆ ಆಯ್ತಪ್ಪ.
ಏಯ್, ಎಲ್ಲರೂ ನಿಂತ್ಕೊಂಬೇಡ್ರಪ್ಪ,
ಸೈಡಿಂದ ತಗೊಳ್ರಿ ಸ್ಟಿಲ್. ಓಕೆ ಓಕೆ,
ತಗೊಳ್ಳೋವರೆಗೂ ಕುತ್ಕೋಗುರು.
ಹಾಕಿದ್ಮೇಲೆ ಹೆಂಗ್ ತಗೊಳ್ತೀರಾ? ಮತ್ತೆ ಹಾಕ್ಸದಾ? ಏ ಮತ್ತೆ ಹಾಕ್ಸಕ್ಕಾಗಲ್ಲಪ್ಪ,
ಮತ್ತೆ ಹಾಕಕ್ಕಾಗಲ್ಲ.
ಬೇರೆ ತರ ಮತ್ತೆ ಹಾಕ್ಸಕ್ಕಾಗಲ್ಲ ತೆಗೆದ್ಬಿಟ್ಟು. ಏ ಸ್ಟೈಲಿಗೆ ಬಂದ್ರಪ್ಪ,
ಮೂರ್ ಮೂರ್ ಜನ ಅವರಲ್ಲಿ ನಮ್ಮವ್ರೆ.
ಏ ಅಣ್ಣ ಸ್ಟಿಲ್ಲು ಸೈಡ್ ಬರ್ರಣ.
ಕಾಣ ಕೂತ್ಕೊಳ್ಳೆಲ್ಲ ಕಾಣಲ್ಲ ರೀ.
ಈ ಒಂದು ಅಭಿಪ್ರಾಯ ಸಂಗ್ರಹಣೆಗೆ ನಮ್ಮ ವಿದ್ಯಾರ್ಥಿ ಮಿತ್ರರು ಬಂದಿದ್ದಾರೆ, ಈ ಕಡೆ ಪಕ್ಕ ನಿಂತ್ಕೊಳ್ಬೇಕಾಗಿ ಕೇಳ್ಕೊಂಡು.
ಏ ಒಂದ್ ಸೈಡ್ ನಿಂತ್ಕೊಂಡ್ ತಗೊಳ್ರಿ, ಕಾಣಲ್ವಾ?
ಈಗ ಫಸ್ಟ್ ಫೋಟೋಗ್ರಾಫರ್ ಸೆಷನ್ ತಗೊಳ್ತಾರೆ, ಆಮೇಲೆ ತಮಗೆ ಅವಕಾಶ ಮಾಡ್ಕೊಡ್ತಾರೆ.
ಆಮೇಲೆ ಮತ್ತೆ ಹಾಕ್ಬೇಕಾಯ್ತದೆ. ಹಾಕ್ಸಲ್ಲ ಅಂತ ಬಿಡಪ್ಪ.
ಹಾಕ್ಸೋ ತರ ಆಕ್ಷನ್ ಮಾಡಿ ಸರ್.
ಆಚೆ ಬರ್ರಪ್ಪ ನೀವು, ಆಚೆ ಬರ್ರಪ್ಪ. ಏ ಏನ್ 100 ಇಟ್ಬಿಟ್ಟಿದ್ದೀರಾ?
ಏ ಮೋಗಣ್ಣ
ಏ ಸೈಡ್ ಬಾಪ.
ಹಿಂದೆ ಬರ್ರೋ.
Okay sir.
ಏ ಕ್ಯಾಮ್ರಾ ಇಲ್ಸೋಣ.
ಏ ಮೋಗಣ್ಣ ಇಲ್ಸಣ ಕೆಳಗಡೆ.
ಸರ್ ಈ ಕಡೆ ಸರ್ ಮಕ.
ರಾಘವ ಬಿಟೆಕ್ ನ ವಿದ್ಯಾರ್ಥಿ, ಹಾಗೆ ಅನಂತ್ ಔದಾನಿ ಸಿವಿಲ್ ನ ಇಂಜಿನಿಯರಿಂಗ್ ನ ವಿದ್ಯಾರ್ಥಿ.
ಹಂಗೆ ಬರೋದು.
ಮತ್ತೆ ಸೆಂಟ್ರ್ ಹೋಯ್ತು.
ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾನ್ಯ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು ಮಾತಾಡಬೇಕು ಅಂತ, ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅಶೋಕ್ ಅವರು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಮತ್ತೆ ಅದನ್ನ ಇಳಿಸಿ ಫೋಟೋ ತೆಗಿಸ್ಕೊ ಸ್ವಾಮಿ.
ಸಂಕಲ್ಪ ಪತ್ರ ಈ ಒಂದು ಅಭಿಯಾನವನ್ನ ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾದಂತಹ ವಿಜಯೇಂದ್ರ ಅವರು ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಇನ್ಚಾರ್ಜ್ ಸನ್ಮಾನ್ಯ ರಾಧಾಮೋಹನ್ ಜಿ ಅವರು ವೇದಿಕೆ ಮೇಲಿದ್ದಾರೆ. ಪ್ರಮುಖವಾಗಿ ವೆಂಕಟೇಶ್ ಪ್ರಸಾದ್ ಅವರು ಒಬ್ಬ ಖ್ಯಾತ ಕ್ರಿಕೆಟ್ ಪಟು, ಕರ್ನಾಟಕದ ಜನ ಏನು ದೇಶದ ಪ್ರಪಂಚದ ಜನ ಮೆಚ್ಚಿರುವಂತಹ ನಮ್ಮ ವೆಂಕಟೇಶ್ ಪ್ರಸಾದ್ ಅವರು ಸಹ ತಮ್ಮ ಅಭಿಪ್ರಾಯವನ್ನು ತಿಳಿಸೋಕೆ ಇಲ್ಲಿ ಬಂದಿದ್ದಾರೆ. ರಾಜೇಶ್ ಜಿ ಅವರಿದ್ದಾರೆ, ಸೋಮಶೇಖರ್ ಅವರಿದ್ದಾರೆ, ಮಾಳವಿಕಾ ಅವಿನಾಶ್ ಅವರು, ಮಾಧ್ಯಮದ ಸ್ನೇಹಿತರೆ. ಭಾರತ ವಿಶ್ವ ಗುರು ಆಗಬೇಕು ಅನ್ನೋದು ಎಲ್ಲರ ಬಯಕೆ. ಆ ದೃಷ್ಟಿಯಿಂದ ವಿಶ್ವ ಗುರು ಆಗಬೇಕಾದ್ರೆ ಭಾರತದ ಪ್ರತಿಯೊಬ್ಬ ಪ್ರಜೆಯ ಸಂಕಲ್ಪ ಏನಿದೆ ಅದು ನಮ್ಮ ಪ್ರಣಾಳಿಕೆಯಲ್ಲಿ ಬರಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಪ್ರಧಾನಮಂತ್ರಿಗಳು ಈ ಒಂದು ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಅಂದರೆ ರಸ್ತೆ ಬದಿಯ ವ್ಯಾಪಾರಿನೂ ಕೂಡ ತನ್ನ ಅಭಿಪ್ರಾಯವನ್ನ ತಿಳಿಸಬೇಕು, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಕೂಡ ನಮ್ಮ ಅಭಿಪ್ರಾಯವನ್ನ ತಿಳಿಸಬೇಕು, ಒಬ್ಬ ಇಂಜಿನಿಯರ್, ಒಬ್ಬ ಡಾಕ್ಟರ್, ಒಬ್ಬ ಕ್ರೀಡಾಪಟು, ಅಂದ್ರೆ ಸಮಾಜದ ಎಲ್ಲ ಅಂಗಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರ ಭಾವನೆಗಳು. ಈಗ ದೇಶದಲ್ಲಿ ಏನ್ ಅನ್ಸಿದೆ ಅಂತ ಹೇಳಿದ್ರೆ, ನಮ್ಮ ಭಾವನೆಗಳಿಗೆ ಬೆಲೆನೇ ಇಲ್ಲ. ಯಾರೋ ಎಲ್ಲೋ ಕೂತ್ಕೊಂಡು ಆಫೀಸಲ್ಲಿ ರೂಮಲ್ಲಿ ಕೂತ್ಕೊಂಡು ಏನೋ ಬರೀತಾರೆ, ಅದು ನಮ್ಮ ಭಾವನೆ ಅಲ್ಲ, ಅವ್ರ ಭಾವನೆ ಅಂತ ಪ್ರತೀತಿ ಇರುವಂಥದ್ದು. ಹೀಗೆ ನಮ್ಮ ದೇಶ ನಡೆದು ಬಂದಿದೆ, ನೋಡಿದ್ದೀರಾ. ಇಂದಿರಾ ಗಾಂಧಿ ಕಾಲದಲ್ಲಿ ಎಮರ್ಜೆನ್ಸಿ ಬಂತು, ಆಗೆಲ್ಲ ಬ್ಯಾನ್ ಆಯ್ತು. ಎಲ್ಲೋ ಒಂದ್ ಕಡೆ ಜನಕ್ಕೆ ಅನ್ಸಕ್ ಶುರುವಾಯ್ತು, ಯಾರೋ ಕೆಲವು ಜನ ಮಾತ್ರ ಈ ತರದ ಒಂದು ಪ್ರಕ್ರಿಯೆಗಳಲ್ಲಿ ಭಾಗಿಯಾಗ್ತಾರೆ ಅಂತ. ಆದ್ರೆ ಬಿಜೆಪಿ ಇದನ್ನ ಇನ್ನು ವೈಡರ್ ಆಂಗಲ್ ಅಲ್ಲಿ, ಅಂದ್ರೆ ಎಲ್ಲರೂ ಕೂಡ ಪ್ರತಿಯೊಬ್ಬ ರಸ್ತೆಯಲ್ಲಿ ಹೋಗೋ ಒಬ್ಬ ದಾರಿ ಫುಟ್ಪಾತ್ ಅಲ್ಲಿ ಪ್ರಯಾಣ ನಡೆಯೋನು ಕೂಡ ನನಗನ್ಸ್ಬೇಕು, ಈ ಫುಟ್ಪಾತ್ ಆಗಿರ್ಬೇಕು ಅಂತ ಅನ್ಸ್ಬೇಕು.
ಎಲೆಕ್ಟ್ರಿಸಿಟಿ ಹೇಗಿರಬೇಕು, ನಮ್ಮ ವಾಟರ್ ಸಪ್ಲೈ ಸಿಸ್ಟಮ್ ಹೇಗಿರಬೇಕು, ಎಜುಕೇಶನ್ ಹೇಗಿರಬೇಕು, ಭಾರತ ಕ್ರೀಡೆಯಲ್ಲಿ ಯಾವ ರೀತಿ ಮುಂದೆ ಬರಬೇಕು, ನಮ್ಮ ಧಾರ್ಮಿಕ ಭಾವನೆಗಳ ರಕ್ಷಣೆ ಆಗಬೇಕು, ಹಿಂದೂ ಧರ್ಮ ಉಳಿಬೇಕು, ಈ ತರದೆಲ್ಲ ಭಾವನೆಗಳನ್ನು ವ್ಯಕ್ತ ಮಾಡುವಂತದಕ್ಕೆ ಅವಕಾಶವನ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಮಗೆ ನೀಡಿದ್ದಾರೆ. ಅದಕ್ಕೋಸ್ಕರ ಈ ಅಭಿಯಾನವನ್ನ ನಾವು ಮಾಡ್ತಾ ಇದ್ದೀರಿ. ಈಗಾಗಲೇ ಉದ್ಘಾಟನೆಯೂ ಆಗಿದೆ, ನಂಬರು ಕೊಟ್ಟಿದ್ದಾರೆ. ತಾವು ಏನು ಸಹ ಎಲ್ಲ ಕಡೆ ಅಭಿಪ್ರಾಯಗಳನ್ನ ಕೊಡ್ತಾರೆ, ಅದನ್ನ ಡಿಜಿಟಲ್ ಮುಖಾಂತರ ನಾವು ಕೇಂದ್ರಕ್ಕೆ ಇದನ್ನ ಕಳಿಸ್ಕೊಡ್ತೀರಿ. 3 ಲಕ್ಷ ಜನ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅನ್ಸುತ್ತೆ. ಕರ್ನಾಟಕದಲ್ಲಿ ಅದಕ್ಕಿಂತ ಜಾಸ್ತಿ ಆಗುತ್ತೆ ಅನ್ನೋ ಅಭಿಪ್ರಾಯ ನಮ್ದೆಲ್ಲರದ್ದು ಇದೆ. ಪ್ರತಿಯೊಬ್ಬರಿಗೂ ಅನ್ಸ್ಬೇಕು, ಒಬ್ಬ ದಲಿತನಿಗೂ ಅನ್ಸ್ಬೇಕು, ಒಬ್ಬ ಹಿಂದುಳಿದವ್ರಿಗೂ ಅನ್ಸ್ಬೇಕು, ಎಲ್ಲರಿಗೂ ಅನ್ಸ್ಬೇಕು. ಈ ಪ್ರಣಾಳಿಕೆಯಲ್ಲಿ ನಂದೇನೋ ಒಂದು ಇದೆ, ನಾನು ಒಂದು ಸಜೆಷನ್ ಕೊಟ್ಟಿದ್ದೀನಿ ಅಂತ ಅನ್ಸ್ಬೇಕು. ಮತ್ತೆ ನರೇಂದ್ರ ಮೋದಿ ಅವರ 10 ವರ್ಷದ ಆಡಳಿತದಲ್ಲಿ ನಾವು ನೋಡಿದಿರಿ, 370 ಆರ್ಟಿಕಲ್ ಇರ್ಬೋದು, ಅಯೋಧ್ಯೆ ವಿಚಾರ ಇರ್ಬೋದು, ಈ ತರದ ಎಲ್ಲ ವಿಚಾರಗಳು ಇವತ್ತು ಚಾಲನೆಯಲ್ಲಿ ತಂದಿರುವಂತದ್ದು ಅದು ಮೋದಿ ಒಬ್ರೇ. ಇವತ್ತು ದೇಶಕ್ಕೆ ಅನ್ಸಿದೆ ಮೋದಿ ಗ್ಯಾರಂಟಿ ಮಾತ್ರ ಗ್ಯಾರಂಟಿ, ಉಳಿದ ಗ್ಯಾರಂಟಿಗಳೆಲ್ಲ ಬೋಗಸ್ ಗ್ಯಾರಂಟಿಗಳು, ಚುನಾವಣಾ ಗ್ಯಾರಂಟಿಗಳಷ್ಟೇ. ಚುನಾವಣಾ ಗ್ಯಾರಂಟಿಗಳು ಅವು ಇರುತ್ತೆ, ಅದೇ ಹೊರಟೋಗುತ್ತೆ ಅವೆಲ್ಲಾನು ಕೂಡ. ಒಂಥರ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಎಷ್ಟು ಟೈಮ್ ಇರುತ್ತೆ ಅನ್ನೋದು ಆ ಗುಳ್ಳೆಗೂ ಗೊತ್ತಿರಲ್ಲ, ಮಾಡ್ದವನಿಗೂ ಗೊತ್ತಿರಲ್ಲ. ಗಾಳಿ ಬೀಸಿದಾಗ ಅದು ಹೊರಟೋಗಿರ್ತದೆ. ಆದ್ರೆ Modi guarantee permanent guarantee, 370 article permanent, Ayodhya Rama Mandira permanent, Sabka Saath Sabka Vikas ಅದು ಕೂಡ ಪರ್ಮನೆಂಟ್. ಈ ತರದ ಆ ಯೋಜನೆಗಳನ್ನ ನಮ್ಮ ನೆಚ್ಚಿನ ಪ್ರಧಾನಿ ಮೋದಿ ಅವರು ಕೊಟ್ಟಿದ್ದಾರೆ. ಯಾವುದೋ ಒಂದು ವರ್ಗದ ಏನೋ ಒಂದು ಅವರಿಗೆ ಸಪೋರ್ಟ್ ಮಾಡುವಂಥದ್ದು, ಓಲೈಕೆ ರಾಜಕಾರಣ ಅದಿಲ್ಲ ಬಿಜೆಪಿಯಲ್ಲಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಯಾವುದೋ ಒಂದು ಧರ್ಮವನ್ನು ಓಲೈಕೆ ಮಾಡಿ ವೋಟ್ ತಗೊಳಕ್ಕೋಸ್ಕರ ಈ ದೇಶದಲ್ಲಿ ಬಿಜೆಪಿ ಇಲ್ಲ. ಇದನ್ನ, ಈ ಸಂದೇಶವನ್ನ ಕೂಡ ನಾವು ಕೊಡಬೇಕಾಗಿದೆ. ಆ ದೃಷ್ಟಿಯಿಂದ ಇವತ್ತೇನು ಸಂಕಲ್ಪ ಪತ್ರ ವೆಂಕಟೇಶ್ ಪ್ರಸಾದ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಅವರು ಉದ್ಘಾಟನೆ ಮಾಡಿರೋದು ಒಂದು ಶುಭ ಸಂಕೇತ ಅಂತ ನಾವೆಲ್ಲರೂ ತಿಳ್ಕೊಂಡಿದ್ರಿ. ಹಲವಾರು ಕ್ರೀಡಾಪಟುಗಳು ಇದರಲ್ಲಿ ಪಾಲ್ಗೊಳ್ಳುವಂತ ಅವಕಾಶ ಮತ್ತು ನನ್ನ ವಿದ್ಯಾರ್ಥಿ ಮಿತ್ರರು ಕೂಡ ಪಾಲ್ಗೊಂಡಿದ್ದಾರೆ, ಮಹಿಳೆಯರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಸೊ ನಮ್ಮ ಮೋದಿಯವರ ಸಂಕಲ್ಪ ಏನಿದೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಇದರಿಂದ ಪರಿಪೂರ್ಣ ಆಗುತ್ತೆ ಅಂತ ಅನ್ಸುತ್ತೆ. ನಾನು ರಾಜ್ಯದ ಜನಗಳಲ್ಲಿ ವಿನಂತಿ ಮಾಡ್ತೀನಿ, ದಯವಿಟ್ಟು ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಳಿಸಿ, ನಿಮ್ಮ ಸಲಹೆಯನ್ನ ಕೊಡಿ. ಈ ಸಲಹೆಯನ್ನ ನಮ್ಮ ಕೇಂದ್ರದ ನಾಯಕರು, ನಮ್ಮ ಬಿಜೆಪಿ ಸರ್ಕಾರ ಇದನ್ನ ಚಾಲನೆ ಮಾಡುವಂತ ದೃಷ್ಟಿಯಿಂದ ಮುಂದಿನ ನಮ್ಮ ಭವಿಷ್ಯದ ಭಾರತವನ್ನ ನಿರ್ಮಾಣ ಮಾಡುವಂತ ದೃಷ್ಟಿಯಿಂದ ಈ ಒಂದು ಕಾರ್ಯ ಬಹಳ ಯಶಸ್ವಿ ಆಗಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು ಅನ್ನೋ ಮಾತನ್ನು ಹೇಳಿ ಎಲ್ಲರಿಗೂ ಶುಭ ಕೋರ್ತೀನಿ. ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಳ್ಳಿ. ಧನ್ಯವಾದಗಳು.
ಲೋಕಸಭೆಯ 2024ರ ಲೋಕಸಭೆಯ ಚುನಾವಣೆ ದಿನಾಂಕ ಯಾವ ಸಂದರ್ಭದಲ್ಲಾದ್ರೂ ಘೋಷಣೆ ಆಗಬಹುದು.